ಎರಡು ವರ್ಷದಿಂದ ಓದ್ತಾವಳೆ ಅಲ್ಲಿ. ಇವತ್ತು ನಾವು ಕರೆಕ್ಟಾಗಿ ಅವ್ರು ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ನನಗೆ ಫೋನ್ ಬಂದಿತ್ತೆ. ಫೋನ್ ಮಾಡಿದವ್ರು ಬನ್ನಿ ಸರ್ ನೀವು ಹಾಸ್ಪಿಟ್ಲಿಗೆ ಸ್ಕೂಲ್ ಹತ್ರ ಬನ್ನಿ ಅಂದ್ರು. ನೀವು ಯಾರು ಬನ್ನಿ ಅಂದ್ರೆ ನಾವು ಬರ್ತಾ ಇದೀವಿ ಮೇಡಮ್ ಅಂತ ಹೇಳ್ದೆ. ಅಲ್ಲಿಂದ ಏನ್ ಮಾಡಿದ್ರು, ಹಾಸ್ಪಿಟ್ಲ್ ಹತ್ರ ಕರ್ಕೊಂಡು ಹೋಗಿದ್ದೀನಿ, ಅಲ್ಲಿಗೆ ಬನ್ನಿ ಸರ್ ಅಂದ್ರು. ನಾವು ಬೆಂಗಳೂರಲ್ಲಿ ಇರೋದು ಸರ್, ನಮ್ಮ ಮಿಸ್ಸಸ್ ಊರಲ್ಲಿ ಇರೋದು. ಇಬ್ರು ಅವ್ರ ಅಕ್ಕರ ಮನೆಗೆ ಅನ್ಬಿಟ್ಟು ನಾನು ಡ್ಯೂಟಿ ಮಾಡ್ತಾ ಇರೋದು ಬೆಂಗಳೂರಲ್ಲಿ. ನಮ್ಮ ಮಿಸ್ಸಸ್ ಅವ್ರ ಅಕ್ಕರ ಮನೆಗೆ ಬಂದಿದ್ರು. ಅಲ್ಲಿ ಇಪ್ಪ ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ಫೋನ್ ಬಂತು. ನಾನು ಇಮಿಡಿಯೇಟ್ಲಿ ಫೋನ್ ಮಾಡ್ಬಿಟ್ಟು ನಮ್ಮ ಮಿಸ್ಸಸ್ಸಿಗೆ ಒಂದು ಆಟೋ ಕಳಿಸು, ಅವ್ರ ನಿಮ್ಮ ಅಮ್ಮನ ಹೋಗು ಅಂತ ಹೇಳಿದೆ. ಅಷ್ಟ್ರೊಳಗಡೆ ಇವರು ಹೋಗೋದ್ರೊಳಗಡೆ ಇವ್ರು ಏನು ಮಾಡಿದ್ದಾರೆ, ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ಬರಕ್ಕೆ ಹೇಳಿದ್ರು. ಗೌರ್ಮೆಂಟ್ ಹಾಸ್ಪಿಟ್ಲಿಗೆ ನಾನು ಫೋನ್ ಮಾಡಿ ಬರ್ತಾ ಇದ್ದೀನಿ ಅಲ್ಲೇ ಇರಿ ಅಂತ ಎರಡು ನಿಮಿಷ ನಾನು ಮತ್ತೆ ಕಳಿಸ್ತಾ ಇದ್ದೀನಿ ಹಿಂದಟ್ಟಿಗೆ. ಇವ್ರು ಹೋಗಿ ಒಂದು ಟೂ ಮಿನಿಟ್ಸಿಗೆ ಅವ್ರು ಏನು ಮಾಡಿದ್ದಾರೆ, ಆಂಬುಲೆನ್ಸ್ಗೆ ಹಾಕೊಂಡು ಹೋಗಿದ್ದಾರೆ. ಬೇಡ ಮೇಡಮ್ ನೀವು ಅವ್ರು ಬರ್ತಿದ್ದಾರೆ ಇರಿ ಒಂದು ನಿಮಿಷ, ಅವ್ರ ಕರ್ಕೊಂಡೇ ಹೋಗಿ ಮೇಡಮ್ ಜೊತೆಲಿ ಅಂತ ಹೇಳಿದೆ. ಇಲ್ಲ ಫೋನ್ ಕೊಡಿ ನಾನು ಮಾತಾಡ್ತೀನಿ, ನನ್ನ ಮಗಳು ಅಪ್ಪ ಬತ್ತೈತೆ ಅಂದ್ರೆ ನನ್ನ ಮಗಳು ಎದ್ದು ಬಿಡ್ತಾಳೆ. ನನ್ನ ಮಗಳು ಎದ್ದೆ ಎದ್ದು ಹೇಳ್ತಾಳೆ, ಅವ್ರ ಅಪ್ಪ ಬತ್ತೈತೆ ಅಂದ್ರೆ ಅವಳು ಎದ್ದಾಡ್ತಾಳೆ, ಕೊಡಿ ಬೇಡ ಅಂತ ಬಡಗಂತ. ಅವ್ರು ಇಲ್ಲ ಇಂಜೆಕ್ಷನ್ ಕೊಟ್ಟಿದ್ರು ನಿಮ್ಮ ಮಗಳಿಗೆ, ಆಗಲ್ಲ ಅವಳು ಮಾತಾಡಕ್ ಆಗಲ್ಲ ಅಂದ್ರು. ನನ್ನ ಮಗಳು ಅದೆಷ್ಟು ನೆನ್ಸ್ಕೊಂಡಿತ್ತು ಸರ್. ಅಂದ್ರೆ ಅದಾದ್ಮೇಲೆ ಅವ್ರು ಇಲ್ಲಿಗೆ ಬಂದಿದ್ದಾರೆ ಸರ್, ಬರೋದ್ರೊಳಗಡೆ ಡೆತ್ ಆಗಿದ್ದಾರೆ ಅಂತ ಹೇಳ್ತಿದ್ದಾರೆ ಸರ್.
ಸ್ಕೂಲ್ ಅವ್ರದ್ದು ನೆಗ್ಲಿಜೆನ್ಸ್ ಅಲ್ವಾ ಇದು?
ಹೌದು ಸರ್, ಸ್ಕೂಲ್ ಅವ್ರದ್ದೇ ನೆಗ್ಲಿಜೆನ್ಸ್ ಸರ್. ನನ್ನ ಮಗಳಿಗೆ ಅವತ್ತೇ ಹೇಳ್ಬಿಟ್ಟು ಬಂದಿದ್ದೀನಿ ಒಂದು ತಿಂಗಳು ಮುಂಚೆನೆ. ಅವಳು ಹದಿಮೂರು ವರ್ಷ ನನ್ನ ಮಗಳಿಗೆ ಮೇಡಮ್, ಅವಳಿಗೆ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅನ್ಬಿಟ್ಟು ಹಾಸ್ಪಿಟ್ಲಿಗೆ ತೋರಿಸ್ಬಿಟ್ಟು ಟ್ಯಾಬ್ಲೆಟ್ಸ್ ಕೊಟ್ಬಿಟ್ಟು ಸಿಸ್ಟರ್ಗೆಲ್ಲ ನಾನು ಬಂದಿದ್ದೀನಿ. ಮೇಡಮ್ ಈ ಟ್ಯಾಬ್ಲೆಟ್ಸ್ ಕೊಡಿ ನನ್ನ ಮಗಳಿಗೆ, ಟ್ಯಾಬ್ಲೆಟ್ಸ್ ಕುಡಿಯಲ್ಲ, ನಿಮ್ ಬೈಕಾರ ಅವಳು ಕುಡಿತಾಳೆ, ಕೊಟ್ಬಿಡಿ, ಇಲ್ಲಾಂದ್ರೆ ನೀವು ನೋಡ್ಕೊತೀರಿ ಒಂದ್ ಹೆಣ್ಣಾಗಿ ನೀವು ನೋಡ್ಕೊಳ್ಳಿ, ಅವಳು ಯಾವಾಗ ಈಗಲೂ ನಾಳೆನ ಗೊತ್ತಿರಲ್ಲ. ಅದ್ ನೋಡ್ಕೊಬಿಟ್ಟು ನಮ್ಗೆ ಒಂದು ಫೋನ್ ಮಾಡಿ, ಎಷ್ಟೊತ್ತಲ್ಲಿ ಫೋನ್ ಮಾಡಿದ್ರು ನಾನು ಬರ್ತೀನಿ ಮೇಡಮ್, ನಿಮ್ಗೆ ಎಷ್ಟೊತ್ತಾದ್ರು ನಾವು ಏಳೇ ಕಿಲೋಮೀಟರ್ ಅಂತರದಲ್ಲಿ ಇರೋದು, ಬಂದೇ ಬರ್ತೀನಿ ಅಂತ ಹೇಳಿದೆ ನಾನು. ಅದು ಲಾಸ್ಟಿಗೆ ನನ್ನ ಮಗಳು ಹೇಳ್ತಿತ್ತು, ಅಪ್ಪ ನಾನು ಇರೋಕೆ ಇಷ್ಟ ಇಲ್ಲ, ಇಲ್ಲಿ ಕರ್ಕೊಂಡೋಗಿ ಬೇರೆ ಕಡೆ ಸೇರ್ಸಪ್ಪ ಅಂತ. ನನಗೆ ನನ್ನ ಮಗಳು ಯಾಕೆ ಹೇಳ್ತಾಳೆ ಅನ್ನೋದು ನನಗೆ ಅದು ಮನ್ಸಲ್ಲಿ ಬರ್ಲಿಲ್ಲ ಸರ್. ಅಪ್ಪ ನಾನು ಇರಲ್ಲ, ನನ್ನ ತಾಂಡೋಗಿ ಎಲ್ಲಾರು ಹಾಕು, ನೀನು ಬೆಸೂರ್ ಸ್ಕೂಲ್ಗಾರು ಹಾಕು ತಾಂಡೋಗಪ್ಪ, ಬೇಡ ನಾನು ಇರಲ್ಲ, ನಂಗೆ ಆಗ್ತಾ ಇಲ್ಲ ಅಂತಲೂ ಹೇಳುತ್ತೆ ನನ್ನ ಮಗಳು. ನಾನು ಇದೊಂದು ವರ್ಷ ಎಕ್ಸಾಮ್ ಬರ್ ಬಂದ್ರೆ ಮುಂದಿನ ವರ್ಷ ನಾನು ನಾನು ಊರಲ್ಲೇ ಇದ್ಬಿಟ್ಟು ನನ್ನ ಮಗಳನ್ನ ಊರಲ್ಲೇ ಹಾಕೊಂಡ ಅಂತ ಹೇಳಿದೆ ಸರ್. ವ್ಯವಸ್ಥೆಗಳು ಏನು ಸರಿ ಇಲ್ಲ ಸರ್. ಅವ್ರಿಗೆ ಒಂದು ಅವ್ರು ಏನಿದ್ರೆ ಅವ್ರ ಗ್ರೂಪ್ ಅಲ್ಲಿ ಒಂದು ಊಟದ ಒಂದು ಹಾಕ್ತಾರೆ ಬಿಟ್ರೆ ಅವ್ರ ಒಂದು ಇಂಪ್ರೂವ್ಮೇಷನ್ ಕೊಟ್ಟಿಲ್ವಲ್ಲ ನಮಗೆ, ಅದು ಬಹಳ ಭಯಂಕರ ನೆಗ್ಲೆಕ್ಟ್ ಸರ್ ಅವ್ರು ಮಾಡೋದು ನೆಗ್ಲೆಕ್ಟ್. ಅವ್ರೊಂದೇ ಒಂದು ಇಂಪ್ರೂವ್ಮೇಷನ್ ಕೊಟ್ಟಿಲ್ಲ. ವಿಡಿಯೋ ಕಾಲ್ ವಿಡಿಯೋ ಕಾಲ್ ಮಾಡಿದೆ ನಾನು, ವಿಡಿಯೋ ಕಾಲ್ ಮಾಡಕ್ ಮಾಡಿ ಮಾಡ್ತೀನಿ ಅಂದೆ. ಬೇಡ ಸರ್ ಫೋನಾರ ಕೊಡಿ ಮೇಡಮ್, ನನ್ನ ಮಗಳು ನಾನು ಬರ್ತಾ ಇದ್ದೀನಿ ಅಂದ್ರೆ ನಮ್ಮ ಅಪ್ಪ ಬತ್ತೈತೆ ಅಂದ್ಬಿಟ್ಟು ಅವಳು ಧೈರ್ಯವಾಗಿರ್ತಾಳೆ, ಏನಾಗಿಲ್ವಲ್ಲ ನಮಗೆ ಇಷ್ಟು ಸೀರಿಯಸ್ ಸೀರಿಯಸ್ ಆಗಿದೆ ಅಂತ ಅವ್ರು ಹೇಳಿಲ್ಲ. ನಮಗೇನೂ ಇಲ್ಲ ಸರ್, ಸುಸ್ತಾಗಿದೆ, ಅವಳು ಊಟ ಮಾಡಿಲ್ಲ, ಸುಸ್ತಾ ಸುಸ್ತು ಅಂತಿದ್ದಾಳೆ, ಊಟ ಮಾಡಿಲ್ಲ, ಬನ್ನಿ ಟ್ಯಾಬ್ಲೆಟ್ಸ್ ಕೊಡ್ತಾ ಎಲ್ಲ ಕೊಟ್ರೆ ಬನ್ನಿ ಅಂತ ಅಷ್ಟೇ ಸರ್ ನಮಗೆ ಕರೆದಿದ್ದವ್ರು. ಅದು ಬಿಟ್ಬಿಟ್ಟು ಅವ್ರು ಇನ್ನೇನು ಹೇಳಿಲ್ಲ, ಏನು ಫೋನ್ ಮಾಡಿಲ್ಲ. ನಾಲ್ಕು ಗಂಟೆ ಇಪ್ಪತ್ತೇಳು ನಿಮಿಷಕ್ಕೆ ನನಗೆ ಕರೆಕ್ಟಾಗಿ ಫೋನ್ ಬಂದಿದೆ, ಫಸ್ಟ್ ಫೋನ್. ಅದು ಬಿಟ್ಬಿಟ್ಟು ಇನ್ನೇನು ಮಾಡಿಲ್ಲ ಸರ್ ನಮಗೆ. ಲಾಸ್ಟ್ ಮಾಡಿದ್ದು ಭಾನುವಾರ ಕರೆಕ್ಟಾಗಿ ನಮ್ಮ ಮಿಸ್ಸಸ್ ಒಂದು ಮೂರು ಗಂಟೆಗೆ ಹಾಸ್ಟೆಲ್ಗೆ ಹೋಗಿದ್ರು. ನಾವು ಸಣ್ಣ ಸಣ್ಣ ಹೋಗಿ ನೋಡ್ಕೊಬತ್ತಿದ್ದು. ಅವಾಗ ನನ್ನ ಮಗಳು ವಿಡಿಯೋ ಕಾಲ್ ಮಾತಾಡಿದ್ದು ಭಾನುವಾರಲೇ ನಾವು ಯಾವಾಗಲೂ ಹೋಗ್ತಿದ್ದಿದ್ದು. ಅವಾಗ ಆರಾಮದಲ್ಲಿದ್ದ ಅಪ್ಪ ಚೆನ್ನಾಗಿ ನೋಡ್ತಾ ಇದ್ದೀನಿ ಅಂದ್ಬಿಟ್ಟು ತಲೆ ಎಲ್ಲ ಬಾಚಿಸ್ಕೊಂಡು ಅವ್ರ ಅಮ್ಮನ ಕೈಲಿ ಹೊಗೆ ಬಟ್ಟೆ ಎಲ್ಲನೂ ಕೊಟ್ಟು ಕಳ್ಸಿದ್ಲು ಸರ್ ನನ್ನ ಕೈಲಿ. ಅಪ್ಪ ನೀನು ಯಾವಾಗ ಬರ್ತೀನಿ ಮಗಳೇ, ನಾನು ಬುಧವಾರ ಬರ್ತೀನಿ, ಇಲ್ಲ ಭಾನುವಾರ ಬಂದೇ ಬರ್ತೀನಿ ಮಗಳೇ ಅಂದೆ ಸರ್. ನಾನು ಒಂದು ತಿಂಗಳಾಗಿತ್ತು ಊರಿಗೆ ಬರ್ದಲೆ. ನನ್ನ ಮಗಳು ಬರೋದ್ರೊಳಗಡೆ ನನ್ನ ಮಗಳು ನೋಡ್ದಂಗೆ ನಾವೆಲ್ಲಾರು ಹುಡುಗರ ಹತ್ರ ಹೇಳ್ತಿದ್ದೆ, ನಾನು ಊರಿಗೆ ಹೋಗ್ತೀನಿ, ನಾನು ಮಗಳ ಹೋಗ್ತೀನಿ, ನನ್ನ ಮಕ್ಕಳು ಮಗಳು ಓದ್ತಿದ್ಲು ಸರ್ ಅವಳು. ನಾವು ಜಾಸ್ತಿ ಹೆಣ್ಮಕ್ಳಿಗೆ ಬಲವಂತ ಮಾಡಿ ಓದವ್ವ ನೀನ್ ಇಷ್ಟೇ, ನಾನು ಒಂದು ಪರ್ಸೆಂಟೇಜ್ ಕಡಿಮೆ ಇನ್ನೊಬ್ರು ಜಾಸ್ತಿ ಅಂದ್ಬಿಟ್ಟು ನಾವು ಇದು ಮಾಡ್ತಿತ್ತಿಲ್ಲ. ಯಾಕೆಂದ್ರೆ ಮಕ್ಳಿಗೆ ಹೆಣ್ಮಕ್ಳಿಗೆ ನಾವು ಎಂಕರೇಜ್ ಮಾಡ್ಕೋಬೇಕು ಅಂತ ಈಗಿನ ಕಾಲದ ಮಕ್ಳಿಗೆ ಗೊತ್ತಲ್ಲ ಸರ್ ನೀವೇ. ಅದು ಮಾಡ್ಬಿಟ್ಟು ನನ್ನ ಮಗಳು ಎಷ್ಟೇ ಬಂದ್ರು ನನಗೆ ಒಂಥರ ಖುಷಿ ಇರೋದು. ಅವಳು ಏನೋ ಒಂದಾದ್ರೂ ನೀನು ಚೆನ್ನಾಗಿ ತೆಗಿ ಮಗಳ, ನಿನಗೆ ಏನೋ ಒಂದು ಕೊಡಿಸ್ತೀನಿ ಏನೋ ಒಂದು ಕೊಡಿಸ್ತೀನಿ ಅಂತಿದ್ದೆ. ಅವ ಅದೇ ಹುಮ್ಮಸ್ಸಲ್ಲ ಹೆಂಗೆ ಓದ್ತಿದ್ದೆ ಸರ್.
ಈಗ ಈ ಸಾವಿಗೆ ಹೊಣೆ ಯಾರೀಗ?
ಈ ಸಾವಿಗ ಸಾ ಸ್ಕೂಲರೇ ಹೊಣೆ ಅಂತ ನಾನು ಹೇಳ್ತೀನಿ ಸರ್.
ಸಾವಿರ ಹೊಣೆ ಸ್ಕೂಲರೇ, ಹಾಸ್ಟೆಲು ಪ್ರಿನ್ಸಿಪಾಲ್ಗಳು ಇವರೇ, ಇನ್ಯಾರು ಹೊಣಿಲ್ಲ.
ಅವ್ರು ಒಂದು ಫೋನ್ ಮಾಡ್ಬಿಟ್ಟು ನಮಗೆ ಏನು ಹೇಳಿಲ್ಲ. ಅವ್ರು ಒಂದು ಅವ್ರ ಸಿಸ್ಟ್ರ್ ಕೇಳಿ ನಾನು ಅದು ಮೂ ಒಂದು ಹತ್ತು ಇಪ್ಪತ್ತು ಸಲ ಹೇಳ್ಬಿಟ್ಟು ಬಂದಿದ್ದೀನಿ.
ಅವ್ನ Prinicpal ಇಲ್ಲಿ ಬಂದವನಂತ ತಿಳ್ಕೊಳ್ಳಿ, ಅವನು ಅವ್ನು ಅವ್ನ ಕಂಬಿ ಅಂಟಿಸ್ತಾ ಬಿಡಕ್ಕಲ್ಲ ನಾವು.
ವಾಚ್ಮ್ಯಾನ್ ಕೇಳಿ ಹೇಳ್ಬಿಟ್ಟು ಬಂದಿದ್ದೀನಿ. ನಾನು ಮ ನಾನು ಒಂದು ವಾರ ರಜೆ ಹಾಕ್ಸ್ಕೊ ಕರ್ಕೊಂಡು ಹೋಗಿದ್ದೆ ಒಂದು ತಿಂಗಳದಿಂದ. ಅವ್ರು ಏನು ಹೇಳಿದ್ರು, ಏನಕ್ಕೆ ಕರ್ಕೊಂಡು ಹೋಗಿದ್ರಿ ಸರ್ ಅಂತ ಕೇಳಿದ್ರು.
ಎಲ್ಲ ತಗೊಂಡು ಕೊಟ್ಟು ಮಡಿಕೇರಿಯವ್ರು ಕೊಟ್ಟು ಬಂದೀನಿ ನಾನು, ಬಂದ ಪೊಲೀಸ್ ಕರ್ಕೊ ಬಂದೀನಿ.
ನಾನು ಅವಾಗ ಹೇಳ್ದೆ, ನನ್ನ ಮಗಳಿಗೆ ವೈಟ್ ಬ್ಲೀಡಿಂಗ್ ಆಗ್ತಿತ್ತು ಮೇಡಮ್, ಚಿಕ್ಕ ಹುಡುಗಿ, ನಾಳೆ ನಾಡ್ದವಳು ಮೆಜಾರಿಟಿ ಬರ್ತಾಳೆ, ನೀವು ನೋಡ್ಕೊಳ್ಳಿ, ಟ್ಯಾಬ್ಲೆಟ್ಸ್ ಹಾಸ್ಪಿಟ್ಲಿಗೆ ತೋರಿಸಿ ಬಂದಿದ್ದೀನಿ, ಕೊಟ್ಬಿಡಿ ಅಂತ ಸಿಸ್ಟ್ರ್ ಕೇಳಿ ಕೊಟ್ಟು ಅವರು ಸ್ಕೂಲಿಗೆ ಬಿಡಕ್ಕೆ ಹೋಗ್ತಿದ್ರು. ಅವ್ರ ಮಗನ ಅಲ್ಲೂ ನಿಲ್ಸಿ ಮೂರು ಸಲ ಹೇಳ್ಬಿಟ್ಟು ಬಂದಿದ್ದೀನಿ. ಅವ್ರು ಆದ್ರೂ ಒಂದು ಫೋನ್ ಮಾಡಿ ನಮಗೇನು ಹೇಳಿಲ್ಲ ಸರ್. ಅವರು ಅವರು ಒಂದು ಫೋನ್ ಮಾಡಿಲ್ಲ ನನಗೆ.
ಯಾಕೆ ಅಂತ ಅಂದ್ರೆ ಇಲ್ಲಿ ಎಂತ ಕಾಳ್ ಮಾಡಿರ ಲೆಕ್ಕ
ಈಗ ಅವರ ಬೇಜವಾಬ್ದಾರಿತನದಿಂದ ಅವ್ರ ಮಗಳು.
ಇದಕ್ಕೆಲ್ಲ ಅವ್ರು ಬೇಜವಾಬ್ದಾರಿತನದಿಂದಲೇ ಈಗ ನನ್ನ ಮಗಳು ಸಾಯಕ್ಕೆ ಕಾರಣ ಆಗಿರೋದು ಸರ್.
ಅವ್ರ ಬೇವ್ ಜಾತ್ರೆ ತಂದಿನಿ ಸರ್.
ನನ್ನ ಮಗಳು ನಾನು ಆಡಿಸಿ ಎದೆಲಿ ಮೇಲೆ ಎಳಸಿದ್ ನನ್ನ ಮಗಳು ಇವತ್ತಂಗೆ ನೋಡಕ್ಕೆ ಅಪ್ಪ ನನಗೆ ಚಳಿ ಆಯ್ತೈತಪ್ಪ ಅನ್ನೋದು. ಈಗ ಅದು ಇರೋದು ಬಿಟ್ರೆ ಕೈ ಬಿಟ್ಟಿಲ್ಲ ಅದು. ಕೈ ಬಿಡ ಅಪ್ಪ ನನ್ನ ಮಗಳು.